ಹೈದರಾಬಾದ್ karnataka ಇದೆಯಲ್ಲ, ಹೈದರಾಬಾದ್ karnataka ಈಗ ಕಲ್ಯಾಣ karnataka ಅಂತ ಆಗಿದೆ. ರಾಯರೆಡ್ಡಿ ಅವರು ಕಲ್ಯಾಣ karnataka, ಅಲ್ಲಿ ಬಸವ ಕಲ್ಯಾಣ ಇತ್ತಲ್ಲ ಮೊನ್ನೆ ಯತ್ನಾಳ್ ಅವರೇ, ಬಸವ ಕಲ್ಯಾಣ ಏನೋದು ಏನ್ ಹೇಳಿ? ಹಾ, ಬಸವಣ್ಣನವರ ಕಾರ್ಯಕ್ಷೇತ್ರ, ಅಲ್ಲೇ ಅನುಭವ ಮಂಟಪ ಇದ್ದದು. ಹಾ, ಕರ್ಮಭೂಮಿ, ಕಾರ್ಯಕ್ಷೇತ್ರ ಅಂದ್ರೂ ಒಂದೇ, ಕರ್ಮಭೂಮಿ ಅಂದ್ರೂ ಒಂದೇ. ಆಯ್ತಪ್ಪ, ನೀ ರಾಯರೆಡ್ಡಿ ಹೇಳದನ್ನೇ ಹೇಳ್ತೀನಿ, ನನ್ಗೇನಂತೆ ಎಲ್ಲ ಶಾಂತ ಏನಿಲ್ಲ, ಅವ್ರು ಶಾಂತವಾಗಿದ್ದಾರೆ. ನೀವು ಎಷ್ಟೇ ಪಂಪ್ ಹೊಡೆದ್ರು ಕೂಡ ಅವ್ರು ಶಾಂತವಾಗೇ ಇರ್ತಾರೆ.
ರಾಯರೆಡ್ಡಿಯಲ್ಲಿ ಇಡೀ ನಿಮ್ ಸಮುದಾಯ ನಿಮ್ ಶಾಂತ ಮಾಡತ್ರ ಕಾಯ್ಕೊಂಡು ಕೂತಿದೆ.
ಅದರಿಂದ ಮಾನ್ಯ ಅಧ್ಯಕ್ಷರೇ, ಹೈದರಾಬಾದ್ karnataka ಕ್ಕೆ ಈಗ ರಾಯರೆಡ್ಡಿ ಅವರು ಮಾತಾಡಿದ್ರು.
ಶಾಂತ ಮಾಡೋ ಆಗುದಿಲ್ಲ ಅಂತ ಅವ್ರು ಹೇಳಿದ್ರು ಪಾಪ.
ಆ
ಅವ್ರು ನಾನು ಶಾಂತ ಮಾಡಬಾರ್ದತ್ತೆ ಅದೊಂದು ಟೀಮ್ ಕಟ್ಕೊಂಡು ಬಿಟ್ಟಾರೆ. ಅವ್ರ ತಾಯಿಯವರಿಗೆ ನನ್ನ ನಾಯಕ ನನ್ನ ನಾಯಕ ಅನ್ಕೋತ ಈಗ ಪಾಪ ಅವ್ರಕ್ಕಿಂತ ಇಪ್ಪತ್ತು ವರ್ಷದ ಸಣ್ಣವ್ರ ಮುಂದೆ ಕೈ ಮುಕ್ಕೊಂಡು ಅಡ್ಡಾಡ.
ಓಕೆ,
ಎಲ್ಲೋದ ಅವನು ಗುರು?
ಇಲ್ಲಿ ಈಗ ರಾಜಕೀಯದಲ್ಲಿ ಇವೆಲ್ಲ ಇರ್ತವೆ, ಏರಿಳಿತಗಳೆಲ್ಲ ಇರ್ತವೆ ಅಲ್ವಾ ಅಶೋಕ್? ಇರಲೇಬೇಕು,
ಹಾಂ,
ಅವು ಇರಲೇಬೇಕು.
ಹಾಕೊಂಡ ಇನ್ಯಾರೂ ಬಂದಿಲ್ಲ ಅಣ್ಣ.
ರಾಜಕೀಯದಲ್ಲಿ ಏರಿಳಿತಗಳೆಲ್ಲ ಇರ್ತವೆ. ಈಗ ವಿಜಯೇಂದ್ರನ ಅಧ್ಯಕ್ಷರು ಮಾಡ್ಕೊಂಡಿಲ್ವಿ ಇವರು? ಏನ್
ಅವ್ರು ಹೇಳಿದ್ದು ಈಗ ಗುಜರಾತಲ್ಲಿ ತೆಗೆದುಕೊಳ್ಳಿ, ಈಗ ರಾಜಸ್ಥಾನ್ ತೆಗೆದುಕೊಳ್ಳಿ, ಎಲ್ಲ ಫಸ್ಟ್ ಟೈಮಲ್ಲಿ ಸಾವ್ಬಿಟ್ಟಿದ್ದಾರೆ. ಈಗ ನೀವು ಏಳು ಟೈಮ್ ಗೆದ್ರು ನಿಮ್ನ ಹಿಂಗ್ಲೆ ಹೇಳೋದು ಹೇಳಕ್ ಏನ್ ಮಾಡಕ್ಕಾಗಲ್ಲ. ಈಗ ನಾನು ಎಂಟು ಸತಿ ಗೆದ್ದಿದ್ದೀನಿ, ನೀವು ಎಂಟು ಸತಿ ಗೆದ್ದಿದ್ದೀನಿ, ಏನು ಮಾಡಕ್ಕಾಗಲ್ಲ. ಯಾರು ಬೇಕಾದ್ರೂ ಹಿಂದಿಯರು ಬಂದು ಕುಂತ್ಕೊಬಿಡ್ಬೋದು.
ಅಲ್ಲ, ರಾಜಕೀಯದಲ್ಲಿ ರಾಜಕೀಯದಲ್ಲಿ ಸು ಸೀನಿಯರ್ ಜೂನಿಯರ್ ಅಂತಿಲ್ಲ.
That is politics.
ಅಧಿಕಾರ ಸಿಕ್ಕಿದವನು ಸೀನಿಯರ್, ಸಿಕ್ಕದವನು ಜೂನಿಯರ್.
ಕರೆಕ್ಟ್ ಕರೆಕ್ಟಾಗಿ ಹೇಳ ಕರೆಕ್ಟಾಗಿ ಹೇಳಿದ್ರಿ.
ನಾನು ಕೇಳಿದ್ನಲ್ಲ ಅಧ್ಯಕ್ಷರೇ.
ಅಧಿಕಾರ ಸಿಕ್ಕದವರು ಸೀನಿಯರ್, ಅಧಿಕಾರ ಸಿಕ್ಕದಿರೋರು ಜೂನಿಯರ್. ಓಕೆ.